ಕುಕ್ಕೆಯಿಂದ ತುಮಕೂರು ಕುಣಿಗಲ್ಗೆ ಹೋಗ್ತಾ ಇದ್ದೀವಿ. ನೇಚರ್ ನೋಡಬೇಕು ಅಂತ ನಾರ್ಮಲ್ ಬೋಗೀಸೆಲ್ಲ ಒಂಥರ ಚೆನ್ನಾಗಿ ಕಾಣೋದು, ಬಟ್ ಮಳೆ ಬಂದಾಗೆಲ್ಲ ನೋಡೋಕ್ಕಾಗ್ತಿರ್ಲಿಲ್ಲ. ಈ ವಿಸ್ಟಾಡೋಮ್ ಕೋಚ್ ಮಾಡಿರೋದ್ರಿಂದ ಒಂದು ಬ್ಯೂಟಿಫುಲ್ ಆಗಿದೆ ನೋಡೋಕ್ಕೆ. ಮಳೆ ಬಂತು ಬರ್ಬೇಕಾದ್ರೆ, ಬಟ್ ವಿಜುವಲೆನ್ಸ್ ಆಚೆ ನೇಚರ್ ಗ್ರೀನ್ರಿ ಎಲ್ಲ ನೋಡೋಕೆ ತುಂಬ ಸೂಪರ್ ಆಗಿತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾಸ್ಟ್ ವೈಸ್ ಓಕೆ, ಇನ್ನೂ ಕಡಿಮೆ ಮಾಡ್ತಾರೋ ಜಾಸ್ತಿ ಮಾಡ್ತಾರೋ ಗೊತ್ತಿಲ್ಲ. ಇದು ಸ್ಟಾರ್ಟಿಂಗ್ ಫಸ್ಟ್ ಡೇ ಇವತ್ತು ಬಿಟ್ಟಿರೋದು. ಮ್ಯಾಂಗ್ಳೂರ್ ಟು ಯಶವಂತಪುರ ಹೋಗ್ತಾ ಇದೆ. ಫಸ್ಟ್ ಡೇ ಟ್ರಾವೆಲ್ ಮಾಡಿದ್ದೀವಿ. ತುಂಬ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಬಂದಿರೋ ನಮ್ಮ ಬ್ರದರ್ಸ್ ಎಲ್ಲ ಖುಷಿ ಪಟ್ಟಿದ್ದಾರೆ. Thank you.
First time ಬಂದಿದ್ದಕ್ಕೆ ನಮಗೂ ಖುಷಿಯಾಗಿದೆ. ಏನಪ್ಪ ಅಂದರೆ ಇಲ್ಲಿ ಕನ್ನಡದಲ್ಲಿ ಡಿಸ್ಪ್ಲೇ ಇಲ್ಲ ಎಲ್ ಇ ಡಿಲಿ, ಅದೊಂದು ನಮ್ಗೆ ಇಲ್ಲಿ ಕಾಣಿಸ್ ಕಾಣಿಸಿದ್ದು. ಕನ್ನಡ ಕನ್ನಡದೊಂದು ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಬರ್ತಾ ಇರೋದ್ರಿಂದ ಕನ್ನಡದೊಂದು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಮ್ಮ ಅಭಿಪ್ರಾಯ.
ಮತ್ತು ಇದು ತುಂಬ ಲಕ್ಸುರಿಯಸ್ ಆಗಿದೆ. ಸೀಟ್ಸ್ ಎಲ್ಲ ಕಂಫರ್ಟಬಲ್ ಆಗಿದೆ. ಓಡಾಡಲಿಕ್ಕೂ ತುಂಬ ಚೆನ್ನಾಗಿದೆ. ಒಳಗಡೆ ಇಂಟೀರಿಯರ್ಸ್ ಎಲ್ಲವ ಮೇಲೆ ನೋಡೋಕ್ಕೂ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಹೊರಗಡೆ ಯಾವ ಕಡೆ ನೋಡ್ರೂ ಏನು ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಆಮೇಲೆ ಯಾವುದೇ ರೀತಿ ಮತ್ತು ಸೌಂಡ್ಸ್ ಆಗಲಿ ಯಾವ ಥರ ಏನೂ ಇಲ್ಲ. ತುಂಬ ಚೆನ್ನಾಗಿದೆ ಒಂಥರ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ ಟ್ರಾವೆಲಿಂಗ್.
ಫುಲ್ ಅನ್ಸುತ್ತಾ?
ಹೌದು, ಖಂಡಿತ ಇದೆ. ಫ್ಯೂಚರಲ್ಲಿ ಇನ್ನೂ ಒಳ್ಳೆಯ ಇದು ಇದಕ್ಕೆ ಬರೋ ಸ್ವಲ್ಪ ಆಪರ್ಚುನಿಟೀಸ್ ತುಂಬ ಇರುತ್ತೆ.
ಇನ್ನೊಂದು ಬೋಗಿಗಳು ಇನ್ನೊಂದು ಸ್ವಲ್ಪ.
ನೀವು ಇದನ್ನ ಈ ಕೋಚ್ನ ಫುಲ್ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಒಂದು ಒಂದು ಕಿಚನ್, ಸಪ್ರೇಟ್ ಕಿಚನ್ ಟೈಪು ನಿಮಗೆ ಒಂದು ಕಾಣಿಸುತ್ತೆ. ಅದರಲ್ಲಿ ಬಂದು ಫ್ರಿಡ್ಜ್ ಇದೆ, ಮತ್ತು ಓವೆನ್ ಇದೆ, ಮತ್ತು ಫಿಲ್ಟರ್ ಕಾಫಿ ಥರ ಇದೆ. ಇದನ್ನೆಲ್ಲ ಸ್ವಲ್ಪ ನೆಕ್ಸ್ಟ್ ಫ್ಯೂಚರ್ನಲ್ಲಿ ಅದನ್ನೆಲ್ಲ ಅಪ್ಡೇಷನ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಫೀಲ್ ಲೈಕ್ ಒಂದು ಔಟ್ ಆಫ್ ಕಂಟ್ರಿನಲ್ಲಿ ನಾವು ಒಂದು ಸ್ವಲ್ಪ ಟ್ರಾವೆಲ್ ಮಾಡೋ ಥರ ಇರುತ್ತೆ. ಏನಂತಂದರೆ ಮೆಟ್ರೋದಲ್ಲಿ ಇದೇ ಥರ ವ್ಯೂ ಇರ್ಬೋದು, ಬಟ್ ಸೀಟ್ ಕಂಫರ್ಟೆನ್ಸು ಮತ್ತು ಬೇರೆ ಬೇರೆಯವ್ರದ್ದು ಫೆಸಿಲಿಟೀಸ್ ಎಲ್ಲ ಇದು ಈ ಥರದ ಕೋಚಲ್ಲಿ ನೋಡಿದ ಥರ ಮೆಟ್ರೋದಲ್ಲೆಲ್ಲ ನೋಡೋದಕ್ಕಾಗಲ್ಲ. ನಾವು ಜಸ್ಟ್ ಮಾರ್ನಿಂಗ್ ಒಂದು ಸ್ಟೇಟಸ್ ಹಾಕೊಂಡಿದ್ವಿ ಇದು ವ್ಯೂವ್ದು. ಅದು ನೋಡಿನೇ ತುಂಬ ಜನ ಕೇಳಿದ್ದಾರೆ, ಫ್ರೆಂಡ್ಸ್ ಜನ, ಎಲ್ಲಿ ಔಟ್ ಆಫ್ ಸ್ಟೇಷನಾ, ಇಲ್ಲ ಎಲ್ಲಿರೋದು, ಇದು ಕರ್ನಾಟಕದಲ್ಲಿ ಇದೆಯಾ ಅನ್ನೋ ಥರ ಫೀಲ್ ಮಾಡಿದ್ದಾರೆ. ಸೊ ಇದೇನಂತ ಅಂದರೆ, ಈ ಕೋಚ್ ಬಂದು ಫುಲ್ ಲಕ್ಸುರಿಯನ್ ಡಿಲಕ್ಸ್ ಆಗಿದೆ. ಅದು best experience in travel journey.